Hi, hello, welcome back my YouTube channel, guys. ಇನಿ ನಮ್ಮ ಊಡೊಂಜಿ ಫಸ್ಟ್ ಟೈಮ್ ಒಂಜಿ ಬೈಕ್ ರೈಡಿಂಗ್ ರೇಸ್ ಆವರುಂಡು. ಟೀಮ್ ಮೋಟಾರ್ ರೇಸಿಂಗ್ ಮುಕ್ಲ ಕಡೆರ್ದು ರೇಸ್. ಅಂಚ ಏರ್ ಪೂರ ಬೈದೇರು, ಗೆಸ್ಟ್ ನಕ್ಲು ಏರ್ ಪೂರ ಬರ್ಪೇರು, ಬೈಕರ್ಸ್ ಏರ್ ಪೂರ ಬರ್ಪೇರು, ಪೂರ ತೂಕ ಅವರ ಮಾತೆರ್ಲ ಮಾತೆರ್ ಟ್ರೈ ಆಡ ಟ್ರೈ ಮಲ್ಪೇರು. ಕಜವು ಜಡಿಯ ಅವು ಇತ್ತಿರಡೆ ಕಜವು ಇಲ್ಲಡು. ಅಂಚ ಬಲೆ ಪೋಯ್ ತೂಕ. ಗೈಸ್, ಫಾಗ್ ತೂಲೆ ಗೈಸ್. ಟ್ರ್ಯಾಕ್ ತೂಯ ಪೋದುಲ್ಲೆ ಬೋಲ್ಪುಗು. ಟ್ರ್ಯಾಕ್ ಡೆಂಚ ಫಾಗ್ ಉಪ್ಪುನ್ ತೂಕ, ಬಲೆ ಪೋಯ್. ಗೈಸ್, ಕಾಂಡದ ಕೊರ್ಮ ಅಂಟ ಮತ್ತು ತೋಲಿ ಮೈನ್ ತೋಲಿ ಎಂಚ ಟ್ರ್ಯಾಕ್ the view round. ಒಂದು ಸ್ಟೇಜ್, ಸ್ಟೇಜ್ ಆಮೆಕ್ ಈಮೆಕ್ ಪೂರ ಟ್ರ್ಯಾಕ್. ಗೆಸ್ಟ್ ನಕ್ಲೆ ಟಿಯರ್ ಈಸಿ ಮುಲ್ಪ ತೋಲಿ. ಫಾಗ್ ತೂಲೆ ಬ್ರೋ, ವಾಟ್ರ ಒಂದು ಕಂಡ ಒಂದು ಕಂಬಳದ ಗದ್ದೆ, ಕಂಬಳದ. ನಮ್ಮ ಇನಿ ಕಿರಣ್ ನಕ್ಲ ಇಲ್ಲ ಹಿಡ್ದೆ ನಮ್ಮ ಲಾಗ್ ಸ್ಟಾರ್ಟ್ ಮಾಡ್ದಲ್ಲ. ಕಿರಣ್ ಬ್ರೋಣ ಇಲ್ಲ ಹಿಡ್ದೆ ಸ್ಟಾರ್ಟ್ ಮಾಡ್ದಲ್ಲ ಲಾಗ್ ನಮ್ಮ. ತೋಲಿ ಮುಲ್ಪ ನಾಯಿ ತುಲೆ ಬಾರ್ಸಕೊಂಡು. ಕ್ಯೂಟ್ ಕ್ಯೂಟ್ ಜೂಲಿ ಬಲ, ಜೂಲಿ ನೆತ್ತ ಬರ್ಪುಂದ. ಜೂಲಿ, ಜೂಲಿ ಬಲ, ಜೂಲಿ, ಜೂಲಿ ಬಲ, ಜೂಲಿ, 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 ಜೂಲಿ. ಎನ್ನ ಮೆರದಿತ್ತು ಮಾರ ಜೂಲಿ ಬತ್ತಿನೇ ಜೂಲಿ. ನಮ್ಮ ರೈಡರ್ ರೆಡಿ ಒಂದು ತುಲೆ, ರೈಡರ್ ರೆಡಿ.
ಈ ಒಂದು ಮೋಟೋ ಟೀಮ್ ಮೋಟೋ ರೇಸಿಂಗ್ ತಮ್ಮ ಕೆಲಸವನ್ನ, ತಮ್ಮ ಒಂದು ವಿಶೇಷವಾದಂತಹ ಕ್ರೀಡಾ ಕಾರ್ಯಚಟುವಟಿಕೆಯನ್ನು ಮಾಡ್ತಾ ಬಂದಿದೆ. 20 ವರ್ಷಗಳಿಂದ ಸಾಹಸವನ್ನ ಕಲಿಸಿಕೊಡ್ಬೇಕು, ಅದು ಕೂಡ ಬೈಕ್ ರೇಸ್ ಅನ್ನುವಂಥದ್ದು ಯಾವ ರೀತಿಯ ಸುಶಿಕ್ಷಿತ ಜೀವನವನ್ನು ಕಟ್ಟಿಕೊಡ್ಬೇಕು ನೆಲೆಯಲ್ಲಿ ಇವತ್ತು ಈ ಬೈಕ್ ರೇಸ್ ಅನ್ನ ನಡೆಸ್ತಾ ಇದ್ದಾರೆ. ವಿಶೇಷವಾಗಿ ಇವತ್ತಿನ ಕಾರ್ಯರಾಗಿ ನಮ್ಮೊಂದಿಗೆ ಸೇವೆಯನ್ನ ಮಾಡುವವರು ಟೀಮ್ ಸ್ವಾಗತಿಸಬೇಕು. ಹರಿಕೃಷ್ಣ ಪುಡ್ಕಳ.
ವಿಶೇಷವಾಗಿ ಹಾಸನದಲ್ಲಿ ವಿಶೇಷವಾಗಿ ನಮ್ಮ ಕಿರಣ್ ಪೂಜಾರಿ ಅವರನ್ನ ಅಲ್ಲಿಯ ಸಂಘಟಕರು ತಪ್ಪು ಮಾಡಿದಾಗ ಅದನ್ನ ತಿದ್ದಿ ಹೇಳಿದ್ಯಾರಂತ ಇವರ ಕ್ಯಾಮರಾ, ಇವರ ಕ್ಯಾಮರಾ ಹೇಳಿದ್ದು. ಇವರ ಕ್ಯಾಮರಾ ಕಣ್ಣು ಸುಳ್ಳು ಹೇಳಲಿಲ್ಲ. ಆ ಕ್ಯಾಮರಾದ ಕಣ್ಣು ಅಲ್ಲಿಯ ಸಂಘಟಕರನ್ನು ಕೂಡ ಗುರುತಿಸಿದೆ. ಯಾಕಂತ ಹೇಳಿದ್ರೆ ಅವ್ರು ಹೇಳಿದ್ದಿಷ್ಟೇ, ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಒಂದು ಒಳ್ಳೆಯ ರೈಡರ್ಸ್ ಇದಾರ ಅನ್ನುವಂಥ ಪ್ರಶ್ನೆ ಅಂತರ್ ಜಿಲ್ಲೆ ಹಾಸನದಲ್ಲಿ ಕೂಡ ಕಿರಣ್ ಪೂಜಾರಿ ಅವರನ್ನು ಗುರುತಿಸಿಕೊಳ್ಳೋದಕ್ಕೆ ಕಾರಣವಾದದ್ದು ಇವರ ಕ್ಯಾಮರಾದ ಕಣ್ಣು. ಅವರಿಗೆ ವಿಶೇಷವಾದಂತ ಒಂದು ಗೌರವವನ್ನು ಕೊಡ್ತಾ ಅವರಿಗೆ ರಾಜೇಶ್ ಅವರು ಅವರಿಗೆ ಸ್ಮರಣಿಕೆ ಮತ್ತು ಹೂವನ್ನು ನೀಡಿ ಸ್ವಾಗತಿಸಿಕೊಳ್ಳುವ ವಿನಂತಿ ಮಾಡಿಕೊಳ್ತಾ ಇದ್ದೇವೆ. ಸಮಾಜದ ನಾಯಕರ ತಗೊಂಡು ಅಕಲ್ನ ಅಕಲ್ ನಡುಟೆ ದೀಪನ ಅರ್ಲಾವನ ಮೂಲಕ ಇಣಿತ ಬೈಕ್ ರೇಸ್ ಕಾರ್ಯಕ್ರಮ ಉದಿಪನ ಆಗುತ್ತಾ ಉಂಟು. ಟೀಮ್ ರೇಸಿನ ಮಾತ ಜವಳಿಯೆಲ್ಲ ಬರುಡು ಮಿತ್ತ ಬಲೆ ಮಿತ್ತ ಬಲೆ. ಟೀಮ್ ರೇಸಿಂಗ್ನ ಎಲ್ಲ ಯುವಕರು ಬರಬೇಕು. ಕರಾವಳಿಯ ಚಿಕ್ಕು ಮತ್ತು ಬಾಳೆದಿಂಡು ಹಚ್ಚ ಹಸಿರ ಗದ್ದೆಯ ಮಧ್ಯೆ ಬೈಕ್ ಸವಾರರ ಸಮಾಗಮ. ಕಾರ್ಮೋಡದಂತೆ ಕವಿದ ಧೂಳಿನ ನಡುವೆ ಗೂಳಿಯಂತೆ ಬರುವ ಸವಾರನ ಕರಾಮತ್ತು, ಕಣ್ಣಂಚಿನ ಮಧ್ಯೆ ಕುಡಿಯುವಂತೆ ಮಾಡುವ ಬೈಕ್ ಸವಾರನ ಕಸರತ್ತು, ಕರಿಚಿರತೆಯ ವೇಗ, ಕಾಂಗಾರು ನೆಗೆತ, ಒಂಟಿ ಸಲಗದ ಗರ್ಜನೆ, ಹಿಂಡಾನೆಗಳಂತೆ ನುಗ್ಗುವ ಬೈಕ್ ಸವಾರನ ಪರಾಕ್ರಮವೇ ಈ ಬೈಕ್ ರೇಸಿನ ವಿಶೇಷತೆ. ಇವೆಲ್ಲ ಇದ್ದುಕೊಂಡು ಕೇರಳ, ತಮಿಳುನಾಡು ಹಾಗೆಯೇ ಕರ್ನಾಟಕದ ಬೇರೆ ಬೇರೆ ಜಿಲ್ಲೆಗಳಿಂದ, ಆಂಧ್ರದ ಆ ರಾಜ್ಯದಿಂದ ಕೂಡ ಬೈಕ್ ಸವಾರರ ಆಗಮನ ಆಗಿದೆ. ಅತಿಥಿ ಗಣ್ಯರು ಈ ಬೈಕ್ ರೇಸ್ ಅನ್ನ ಅತ್ಯಂತ
ಅರ್ಪಿಸುವ ಪ್ರಥಮ ಬಾರಿಗೆ ಬೈಕ್ ರೇಸ್ ಈ ಒಂದು ನಾವರದ ಕೂಡಿಬೈಲ್ ಪ್ರದೇಶದಲ್ಲಿ ನಡೆಯುವುದು.
ಬೈಕ್ ರೇಸ್ ಈ ಕಾರ್ಯಕ್ರಮ ಆಯೋಜನೆ ಮಾಡಿದಂತಹ ಈ ವೇದಿಕೆಯಲ್ಲಿ ಉಪಸ್ಥಿತರಿರುವ ಎಲ್ಲ ಅತಿಥಿಗಳೇ ಹಾಗೂ ಬೈಕ್ ರೇಸಿನ ಎಲ್ಲ ಕ್ರೀಡಾಪಟುಗಳೇ,
ಅವರು ಜಿಲ್ಲೆ ಕಂಡಂತ ಅದ್ವಿತೀಯ ಬೈಕ್ ಸವಾರ, ಹಾಗೆಯೇ ಸೇರಿರುವಂತಹ ಬೈಕ್ ರೇಸಿನ ಎಲ್ಲರೂ ಕೂಡ ಈ ಟ್ರ್ಯಾಕ್ ಅನ್ನ ಉದ್ಘಾಟಿಸ್ತಾ ಇದ್ದಾರೆ ನಮ್ಮ ಜಿಲ್ಲಾ ಪಂಚಾಯತಿನ ತ್ರಿವಳಿ ರತ್ನಗಳು, ಸಂಗಬೆಟ್ಟು, ಸಜಿಪ ಮುಳ್ಳೂರು ಕ್ಷೇತ್ರ ಹಾಗೆಯೇ ಸರಪಾಡಿ ಕ್ಷೇತ್ರದ ಮೂರು ಮಂದಿ ಜಿಲ್ಲಾ ಪಂಚಾಯತ್ ಸದಸ್ಯರುಗಳು, ಹಾಗೆಯೇ ಊರಿನ ನಾವೂರು ಗ್ರಾಮ ಪಂಚಾಯತಿನ ಸದಸ್ಯರಾಗಿರುವಂತಹ ನಮ್ಮ ಹೆಮ್ಮೆಯ ವಿನ್ಸೆಂಟ್ ಪಿಂಟೋ ಅವರು. ನೋಡಿ, ಜಿಲ್ಲೆಯ ಸಾಹಸಿ ಆ ಭಾಗದಲ್ಲಿ ಸೇರಿಕೊಳ್ತಾ ಇದ್ದಾರೆ. ಇದೀಗ ಟ್ರ್ಯಾಕ್ ಅನ್ನ ಉದ್ಘಾಟಿಸುವ ನೆಲೆಯಲ್ಲಿ ನಾವು ಈ ಒಂದು ಟ್ರ್ಯಾಕ್ ಅನ್ನ ನಡೆಸ್ತಾ ಇದ್ದೇವೆ. ನಾವು ಮುಂದಿನ ಭಾಗದಲ್ಲಿ ನಾವು ಇದನ್ನ ಮಾಡ್ತಾ ಇದ್ದೇವೆ. ಸವಾರ ಹಾಗೆಯೇ ಅರುವ ನಡೀತಾ ಇದೆ. ನೋಡಿ, ಟ್ರ್ಯಾಕ್ ವಿಭಾಗದಲ್ಲಿ ಪ್ರಾಕ್ಟೀಸ್ ಮಾಡುವಂತಹ ಬೈಕ್ ಸವಾರರು ತಮ್ಮ ಸವಾರಿಯನ್ನ ನಡೆಸಬಹುದು. ಸವಾರಿಯನ್ನ ನಡೆಸುವುದಕ್ಕಾಗಿ ಬೈಕ್ ಸವಾರರು ಸಿದ್ಧರಾಗಿದ್ದಾರೆ.
ದುರ್ಘಟನೆಗಳು ನಡೆಯದೆ ಒಳ್ಳೆ ರೀತಿಯಲ್ಲಿ ನಡೆದು ಈ ಜಾಗದ ಎಲ್ಲ ದೈವ ದೇವರುಗಳು ಅವರಿಗೆ ಆಶೀರ್ವಾದವನ್ನು ಮಾಡಲಿ.
ಬೇಕಾಗಿ ವಿನಂತಿಯನ್ನು ಮಾಡಿಕೊಳ್ತಾ ಇದ್ದೇನೆ.
ಮೊದಲಾಗಿ ನಾನು ಕಿರಣ್ ಪೂಜಾರನ್ನು ಅಭಿನಂದನೆ ಮಾಡಬೇಕು. ರೇಸಿಂಗ್ ಮಾಡೋದು ಅದು ಕೂಡ ಬೈಕ್ ರೇಸ್ ಭಾಳ ಸುಲಭ ಅಲ್ಲ ಅಂತ ಒಂದು ಕಾರ್ಯಕ್ರಮ ಮಾಡಿದ್ದಾರೆ.
ರೈಡಿಂಗ್ ಜೋಡಿಗಳು ವಿಡಿಯೋ ಟ್ರಯಲ್ ಕೊಡ್ತೇವೆ ಪೂರ ಧೂಳು ಒಟ್ರಾಸಿ. ವೀಕ್ಷಕರು ತಗೊಳ್ಳಿ.
ರೇಸ್ ಪ್ರಾಥಮಿಕ ಹಂತದ ಸ್ಪರ್ಧೆ ಶುರು ಆಪುನೆ ದುಂಬು ಅಭ್ಯಾಸ ಪಂದ್ಯ ಆಪುನ ಈ ಸಂದರ್ಭಡು ಬೈದು ಮಾತ ಎಲ್ಲ ಮೋಕೆದ.
ಎಷ್ಟೊಂದು ಸುಂದರವಾಗಿ ಆ ವಿಜಯದ ಮಾಲೆಯನ್ನು ಕೂಡ ಆ ಒಂಟಿ ಚಕ್ರದಲ್ಲಿ ತನ್ನ ಸವಾರಿಯನ್ನು ಮಾಡುತ್ತಾ ನೋಡುಗರನ್ನು ರಂಜಿಸ್ತಾ ಇದ್ದಾನೆ ಚಾಮರಾಜನಗರದ ಸವಾರ ಮಿಸ್ಟರ್ ಅರ್ಫಾಜ್. ಸಚಿನ್ ಪೂಜಾರಿ ಟ್ರ್ಯಾಕ್ ಮೇಲೆ ಕಳಿಸ್ಕೊತಾ ಇದ್ದಾರೆ. ಒಂದು ಲ್ಯಾಪ್ಸ್ ಅನ್ನು ಕೂಡ ಇದೆ.
ನಮ್ಮ ಈ ಕಾರ್ಯಕ್ರಮಕ್ಕೆ ಅಭಿಷೇಕ್ ಅವರು ಕಾಣಿಸಿಕೊಳ್ತಾ ಇದ್ದಾರೆ. ಅಭಿಷೇಕ್, ನಡುಮುಗೂರಿನ ಅಭಿಷೇಕ್, ಸಾರಿ, ಅಜಿಲಮೊಗರು ಅಭಿಷೇಕ್ ಒಂದಿಗೆ ಗುರುತಿಸಿಕೊಳ್ತಾ ಇದ್ದಾರೆ. ದಯವಿಟ್ಟು ಸೈದ್ ಹಕೀಮ್, ವಾಮಂಜೂರು, ಹುಲ್ಕಾಜಮಾಡ, ಬಳ್ಳಮಂಜ, ಹಾಗೇನೆ ಮುಂದೆ ಗೋವಾದಲ್ಲಿ ಇರುವಂತಹ 7 ಬಹುಮಾನವನ್ನು ಪಡೆದುಕೊಂಡಿರುವಂತಹ ಸವಾರ, 7 ಬಹುಮಾನವನ್ನು ಪಡೆದುಕೊಂಡಿರುವ ಸವಾರ ಮಿಸ್ಟರ್ ಸಹೀದ್ ಹಕೀಮ್.
ಅಲ್ಲೇ ಹೌದಲ್ಲ ಬೈಕ್ ಅಲ್ಲೇ ಅಲ್ಲೇ.
ಖಂಡಿತವಾಗಿಯೂ ಕೂಡ ಕರಾವಳಿಯ ಈ ಮಣ್ಣಿನಲ್ಲಿ ಬೇರೆ ಬೇರೆ
ಗೈಸ್, ಮೂಲು ಜೋಕುಲು, ಅಣ್ಣ ಜೋಕು ಮಸ್ತ್ ಕಿರಿಕಿರಿ ಅಂತ ಮೊಬೈಲ್ ಬರ್ಲೆ, ಮೊಬೈಲ್ ಬರ್ಲೆ ಬಂದದ್ದು. ಒಂಜಿಂಬೆ ನೆಕ್ಸ್ಟ್ ರೈಡರ್ ಅಂಬೆ ರೈಡರ್ಗೆ, ನೆಕ್ಸ್ಟ್ ರೈಡರ್ ಅಂಬೆ ಅತಮೆ. ನೆಕ್ಸ್ಟ್ ಈ ಬೈಕ್ ಉಡ್ಪಣ, ಈ ಉಡ್ಪಣ ವಿಶು. ಲೋಕಲ್ ಬ್ರಾಂಡ್ ಅದೇ ಆಲ್ ಓಪನ್ ರೇಸ್ ಮಾತ, ಓಪನ್ ಮಾತ ಪೂರ ಹಾಕ್ಲಿಲ್ಲ, ಬಿಡಿ ಹಾಕ್ಲಿ ಪೂರ. ಹೌದು, Jersey number 5, jersey number 5.
ಆದರೆ ಸಂತು ಅರುವಣ ಅಬ್ಬರ ಕೇಳಿಸ್ತಾ ಇದೆ. ಯಾಕಂತ ಹೇಳಿದ್ರೆ ಇದು ಸಂತು. ಒಮ್ಮೆ ಸಂತು ಮನಸ್ಸು ಮಾಡಿದರೆ ಖಂಡಿತವಾಗಿಯೂ ಕೂಡ ಯಾವುದೇ ಸವಾರನ ಸಮಯವನ್ನ ತನ್ನ ತೆಕ್ಕೆಗೆ ಹಾಕಿಕೊಳ್ಳಬಲ್ಲಂತ ಧೀರ ಈ ಪೋರ ಸಂತೋಷ ಅಲ್ವ, ಸಂತೋಷ ಅಲ್ವ ಅಣ್ಣ. ಇದು ಸಂತು ಅಲ್ವ, ಸಂತು ಅಲ್ವ ತಾಲೂಕಿನ ಓರ್ವ ಶ್ರೇಷ್ಠ.
ಒಂದು ಆಯ್ ಬೊಕ್ಕ, ಒಂದು ಆಯ್ ಬೊಕ್ಕ ಬೊಕ್ಕೊಂಜಿ ಬೈಕ್ ಉಂಟು.
ಇಂತಹ ಸವಾರ ಮನಮೋಹನ ಶೈಲಿ, ಖಂಡಿತವಾಗಿಯೂ ಕೂಡ ಸವಾರಿ. ಸೋನು ನೋಡು, ಅಬ್ಬರಿಸ್ತಿರುವಂತೆ. ಆಹಾ, ನೋಡಿ ಎಷ್ಟು ನಯ ನಾಜೂಕಾಗಿ ಆ ಒಂದು ಹ್ಯಾಂಡಲ್ ಅನ್ನ ಹ್ಯಾಂಡಲ್ ಮಾಡುವಂತ ರೀತಿ ನೋಡಿ ಎಷ್ಟು ಸುಂದರವಾಗಿ ಕಾಣಿಸ್ಕೊಳ್ತಾ ಇದೆ. ನೋಡಿ ಎಷ್ಟು ಸುಂದರವಾಗಿ ಇದು ಒಂದು ಸವಾರನ ಚಮತ್ಕಾರ ಖಂಡಿತ. ಕಿರಣ ಓಹೋ, ಅಸೆ. ನಾವೂರಿನ ನಮ್ಮೂರಿನ ಮಣ್ಣಿನ ಮಗ ಕಿರಣ, ಕಿರಣ, ಕಿರಣ ಪೂಜಾರಿ. ಓಹೋ, ಕಳೆದ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಅನೇಕ ಬಹುಮಾನವನ್ನ ಪಡೆದಿದ್ದು ಮಾತ್ರವಲ್ಲ, ನಮಗೆ ಗೊತ್ತಿಲ್ಲದಾಗೆ ನಾವೂರಿನ ಈ ಊರಿನ ಹೆಸರನ್ನ ಬೈಕ್ ರೇಸಿಂಗ್ ನಲ್ಲಿ ಅಚ್ಚಳಿಯಾಗಿ ಮೂಡಿಸಿದಂತ ಸವಾರ. ಅದ್ಭುತ ಸವಾರಿ.
ಕೊರೋ ಕೊರೋ ಕೊರೋ.
ಕರಾವಳಿಯ ಗುಡುಗು, ಕರಾವಳಿಯ ಗುಡುಗು. ಮೋಟೋ ರೇಸಿಂಗ್ ಸಾದರಪಡಿಸುವಂತ ಈ ಬೈಕ್ ರೇಸಿನ ಈ ಒಂದು ಸವಾರಿಯಲ್ಲಿ
ಕಿರಣ ಬುಡಚ್ಚ ಕೊರೋ ಕೊರೋ.
Innocency fans. We call them is the Innocency fans. Innocent fans. Yeah!
Kiran always best, okay.
ಆ ಬೈಕ್ ರೇಸ್ ಹೋದ್ರೆ ಆಗ ಪ್ರೈಸ್ ಗೊತ್ತು ಚಿಂತ ಪಡ್ಕೊಳ್ಳೋ ಚಿಂತನೆ ಒಂದು ಪುದರಿರ್ತದೆ. ಆಂಡ ಇನಿ ನಮ್ಮ ಊರುಡೆ ನಮ್ಮ ಊರುಡೆ ಮೂಜಿ ಜನ ಏಕಕಾಲಡ್ ಜಿಲ್ಲೆದ ಪ್ರಸಿದ್ಧ ಬೈಕ್ ರೈಡರ್ ನಕಲೆ ಇದ್ದದು. ಆ ರೈಡಿಂಗ್ ಸುರುತ ಬಹುಮಾನ ಪಡೆದ ಬಂದಾಗ ನಮ್ಮ ಊರಿನ ಒಂದು ಕಿರಣ್ ಪೂಜಾರಿ ನಾಯರ್ ನಿಗಲ ಗೊತ್ತಿದ್ದಾರೆ. ಕಾವಲಕಟ್ಟೆಯ 2013, 2000 ರೈಡಿಂಗ್ ಜೋಡಿನ ಹರಿಕೃಷ್ಣ ಬಲ್ಲಲ್ಲಾಯ ನಮ್ಮ ಈ ಒಂದು ಸ್ಥಳದಾನಿಗಳು, ಅವರಿಗೂ ಕೂಡ ಆತ್ಮೀಯವಾದಂತಹ ಸ್ವಾಗತವನ್ನ ಬಯಸ್ತಾ ಇದ್ದೇವೆ. ಹಾಗೆಯೇ ಪುನೀತ್ ಕುಮಾರ್ ಅವರು ಓರ್ವ ಬೈಕ್ ಸವಾರರಿಗೆ ಪ್ರೋತ್ಸಾಹವನ್ನು ನೀಡುವಂತ ಮಾಲಾಡಿ ಗ್ರಾಮ ಮಾಡಿ ರಕ್ತದಾನ ಶಿಬಿರವನ್ನು ಕೂಡ ಮಾಡಿದಂತ ಒಂದು ಹೆಮ್ಮೆಯ ಸಂಸ್ಥೆ ಟೀಮ್ ಮೋಟೋ ರೇಸಿಂಗ್. ಅದರ ನಾಯಕತ್ವವನ್ನ ವಹಿಸಬೇಕಾದ್ರೆ ಅನುಭವಿಗಳು ಬಹಳ ಮುಖ್ಯ. ಅದರಲ್ಲಿ ಆ ಸನ್ಮಾನ, ಆ ಒಂದು ಮಹತ್ವಾಕಾಂಕ್ಷೆ ಬೆಳೆಯಲಿ ಅನ್ನುವುದರ ಮೊದಲಾಗಿ ನಾವು ಇವತ್ತು ಮಾಲೆಯನ್ನು ಧರಿಸಿದ್ದಾರೆ. ಅವರಿಗೆ ಗೌರವಪೂರ್ವಕವಾಗಿ ವೇದಿಕೆಯಲ್ಲಿರುವಂತಹ ಎಲ್ಲ ಗಣ್ಯರು ಸೇರಿ ಅವರಿಗೆ ಶಾಲು ಮತ್ತು ಒಂದು ಸ್ಮರಣಿಕೆಯನ್ನು ನೀಡಿ ಅವರನ್ನು ಗೌರವಿಸುವ ವಿನಂತಿ ಮಾಡ್ತಾ ಇದ್ದೇನೆ. ಮೊದಲಾಗಿ ಹರಿಕೃಷ್ಣ ಬಲುಲಾಯರವರು ಅವರಿಗೆ ಎಲ್ಲರನ್ನ ಸೇರಿಸಿ ಒಂದು ಅಭಿನಂದನೆಯನ್ನ ನೀಡ್ತಾ ಇದ್ದೇವೆ. ಒಂದು ಪ್ರೀತಿಯ ಅಲ್ಲಿ ಅಲ್ಪ ತೀರ್ಥ ಹೋಗಿ ಮಾತೆಲ್ಲ ಫೋಟೋಗ್ರಾಫರ್ ತೀರ್ಥ ಕೂದಲೇರು. ಇದು ಉದಯ್ ಕುಮಾರ್ ಮಂಗಾಜಿ ಅವರು. ಉದಯ್ ಕುಮಾರ್ ಮಂಗಾಜಿ ಅವರು ಒಮ್ಮೆ ಅವರಿಗೆ ದೊಡ್ಡ ಕೈ ಚಪ್ಪಾಳೆ ಬರಬೇಕು. ಟೀಮ್ ಮೋಟೋ ರೇಸಿಂಗ್ನ ಸದಸ್ಯರು ನಿಮಗೊಂದು ಅಭಿನಂದನೆಯನ್ನು ನೀಡಬೇಕಂತ ವಿನಂತಿಯನ್ನು ಅವರು ತೀರ್ಮಾನಿಸಿದ್ದಾರೆ. ಆ ಒಂದು ಅಭಿನಂದನೆ ಸ್ವೀಕರಿಸಬೇಕಂತ ನಾವು ವಿನಂತಿಯನ್ನು ಮಾಡ್ತಾ ಇದ್ದೇನೆ. ಈ ಒಂದು ಸನ್ಮಾನವನ್ನ ವೇದಿಕೆಯಲ್ಲಿರುವಂತಹ ಗಣ್ಯರು ಒಟ್ಟಾಗಿ ಸೇರಿ ಮಾಡಬೇಕು.
ಹಾಗೆಯೇ ಈ ಕ್ರಮಾಂಕದಲ್ಲಿ Jersey number 7 Sampath Kumar from Ujire, biker clinic ಉಜಿರೆಯ ಸವಾರ. ತನ್ನ ಬೈಕ್ ಕೈಕೊಟ್ಟರು ಕೂಡ ಸಹೋದರರ ಬೈಕ್ ಅನ್ನು ಪಡೆದು ದ್ವಿತೀಯ ಸ್ಥಾನವನ್ನು ತನ್ನದಾಗಿಸಿಕೊಳ್ತಾ ಇದ್ದಾರೆ. 4000 ನಗದು ಬಹುಮಾನ ಮತ್ತು ಟ್ರೋಫಿಯೊಂದಿಗೆ ಗೌರವಿಸಲ್ಪಡ್ತಾ ಇದ್ದಾರೆ. 5.09.82. ಕಳೆದ ಕಟ್ಟೆಯಲ್ಲೂ ಕೂಡ ಬೆಸ್ಟ್ ರೈಡರ್ ಅನ್ನು ಪಡೆದಿರುವಂತಹ ಸರದಾರ ಸವಾರ, ಆಕರ್ಷಕ ಸವಾರಿಗೆ ಎತ್ತಿದ ಕೈ. ತನ್ನ ಸಹೋದರ ಕಿರಣ್ ಪೂಜಾರಿ ನಡೆಸಿದಂತ ಈ ಲೋಕಲ್ ಕ್ಲಾಸ್ ವಿಭಾಗದ ಈ ಸ್ಪರ್ಧೆಯಲ್ಲಿ ಪ್ರಥಮ ಬಹುಮಾನವನ್ನು ಪಡೆದಿರುವಂತ ಅರ್ವದ ಸಂತು, ಸಂತು ಅರ್ವ ಪ್ರಥಮ ಸ್ಥಾನವನ್ನು ತನ್ನದಾಗಿಸಿಕೊಳ್ತಾ ಇದ್ದಾನೆ. ಟೀಮ್ 662 ಅರ್ವ ಇದರ ಮಿಸ್ಟರ್ ಕಿರಣ್ ಪೂಜಾರಿ. ಉದಯ್ ಉದಯ್ ಅವರು ಮತ್ತು ಶಂಕರ್ ಅವರು ಜೊತೆಗೂಡಿ ನೀಡಬೇಕು ವಿನಂತಿ ಮಾಡಿಕೊಳ್ತಾ ಇದ್ದೇನೆ. ಪ್ರಶಾಂತ್ ಒಟ್ಟಾಗಿ ಬಂದು ಈ ಒಂದು ಬೆಸ್ಟ್ ಟ್ಯೂನರ್ ಅನ್ನ ನೀಡಬೇಕು ವಿನಂತಿ ಮಾಡ್ತಾ ಇದ್ದೇನೆ. ಯಾಕಂತ ಹೇಳಿದ್ರೆ ಕಿರಣ್ ಪೂಜಾರಿ ಇಷ್ಟು ಅದ್ಭುತವಾಗಿ ಪ್ರತಿಭೆಯನ್ನ ನೀಡಬೇಕಾದ್ರೆ ಅದು ಇಷ್ಟು ದೊಡ್ಡ ಶಕ್ತಿ ಅದು ರೆಹಮಾನ್ ರವರು ಮತ್ತು ನಮ್ಮ ಪ್ರಶಾಂತ್ ರವರು. ಧನ್ಯವಾದಗಳು. ಅದು ಹೊರಹೊಮ್ಮಬೇಕಾದ್ರೆ ಆಕರ್ಷಿಕೊಳ್ಳಬೇಕು ಅಂತ ಒಂದು ಒಳ್ಳೆಯ ಸೌಂಡ್ಸ್ ಅನ್ನ ಇವತ್ತಿನ ನಮ್ಮ ಸೌಂಡ್ಸಿಗೆ ಮಾಡಿಕೊಟ್ಟ ಧನ್ಯವಾದಗಳು ನಿಮಗೂ ಕೂಡ. 6.46.59. ಬಹಳ ಗೌರವಯುತವಾಗಿ ಕರೀತಾ ಇದ್ದೇನೆ. ಯಾಕಂತ ಹೇಳಿದ್ರೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಮೊನ್ನೆ ತಾನೇ ಗೋವಾದಲ್ಲಿ 7 ಬಹುಮಾನವನ್ನು ಪಡೆದಿರುವಂತಹ ಸಾಧಕ. ವಿನಂತಿ ಮಾಡಿಕೊಳ್ತಾ ದಯವಿಟ್ಟು ನಮ್ಮ ಸಂಗೀತ್ ಸರ್ ದಿಲೀಪಗಾರರು, ಸಂಗೀತ್ ಶೆಟ್ಟಿ ಅವರ ಜೊತೆಯಲ್ಲಿ ಮಂಜುನಾಥ್ ಅವರು ಒಟ್ಟಾಗಿ ಈ ಒಂದು ಬಹುಮಾನವನ್ನು ನೀಡಬೇಕು ವಿನಂತಿ ಮಾಡಿಕೊಳ್ತಾ ಇದ್ದೇನೆ.
ಈ ಬಹುಮಾನವನ್ನ ನಮ್ಮ ಲವೀನಾ ಬೋರಸ್ರವರು, ಗ್ರಾಮ ಪಂಚಾಯತಿನ ಮಾಜಿ ಉಪಾಧ್ಯಕ್ಷರಾಗಿ, ಇದು ಗ್ರಾಮದಿಂದ ಸಲ್ಲುವಂತ ಗೌರವ. ಅವರಿಗೆ ಸ್ಫೂರ್ತಿದಾಯಕವಾಗಿ ಈ ಒಂದು ಬಹುಮಾನವನ್ನು ನೀಡ್ತಾ ಇದ್ದೇವೆ. 33.03 ಈ ಒಂಟಿ ಸಲಗವನ್ನ ಕರೆಸಿರುವಂತ ಕೀರ್ತಿ ಅದು ಟೀಮ್ ಪುನೀತ್ ಕುಮಾರ್ ಮುಳಂತ್ಯಾರಿಗೆ ಸಲ್ಲುತ್ತೆ. ಅದು ಅದು ಚಾಮರಾಜ, ಒಂದು ನಿಮಿಷ, ಚಾಮರಾಜನಗರದ ಚಮತ್ಕಾರದ ಸವಾರ ಅರ್ಫಾಜ್ ಅಹಮದ್ ಇವತ್ತಿನ ಪ್ರಥಮ ಸ್ಥಾನಿ, ಓಪನ್ ಕ್ಲಾಸ್ ವಿಭಾಗದ ಪ್ರಥಮ ಸ್ಥಾನವನ್ನು ಪಡೆದಿದ್ದಾರೆ. ವೇದಿಕೆಯಲ್ಲಿರುವಂತ ಎಲ್ಲ ಗಣ್ಯರು ಸೇರಿಕೊಂಡು ಈ ಒಂದು ಬಹುಮಾನವನ್ನ ನೀಡಬೇಕು ವಿನಂತಿಯನ್ನು ಮಾಡ್ತಾ ಇದ್ದೇನೆ. ಇದು ವೇದಿಕೆ ಎಲ್ಲ ಕೈ ಜೋಡಿಸಬೇಕು, ಯಾಕಂತಂದ್ರೆ ಇದು ಟೀಮ್ ಮೋಟೋ ರೇಸಿಂಗಿನ ಪ್ರಥಮ ವರ್ಷದ ಬೈಕ್ ರೇಸಿನ ಪ್ರಥಮ ಸ್ಥಾನ ಅರ್ಫಾಜ್ ಅಹಮದ್ ಅವರಿಗೆ ಸಲ್ತಾ ಇದೆ. ಆಗಿರುವಂತಹ ಅರ್ಫಾಜ್ ಅಹಮದ್ ಅವರು ಕೂಡ ಮಧ್ಯದಲ್ಲಿ ಬರಬೇಕು ಅನ್ನೋದಾಗಿ ಹೇಳ್ತಾ ಇದ್ದೇನೆ. ಯಾಕಂತ ಹೇಳಿದ್ರೆ ಇಬ್ಬರನ್ನ ಸೇರಿಸಿ ನಾನು ಈ ಬಹುಮಾನವನ್ನು ಯಾಕೆ ಕೊಟ್ಟಿದ್ದೇನೆ ಅಂತ ಹೇಳಿದ್ರೆ, ಇದೊಂದು ಯಾಕಂದ್ರೆ 1986ರಲ್ಲಿ ಪ್ರವೇಶ ಮಾಡಿ 40 ವರ್ಷ ಕೂಡ ಕಳೆಯಿತು. 40 ವರ್ಷದ ನಂತರ ಕೂಡ ಮುನ್ನಾಬಾಯಿ ಇಂಥ ಪ್ರತಿಭೆಗಳನ್ನ ಬೆಳಕಿಗೆ ತರ್ತಾ ಇದ್ದಾರೆ. ಅಭಿಮಾನದ ಒಂದು ಗೌರವ. ಇನ್ನು ಮುಂದೆ ಕೂಡ ಒಳ್ಳೆಯ ಸಾಧನೆಯನ್ನ ಮಾಡಿ ಒಳ್ಳೆಯ ರೀತಿಯಲ್ಲಿ ಸಂಘಟನೆ ಮಾಡಿ ನಮ್ಮ ಇನ್ನೋರ್ವರು ಶ್ರೀಯುತ ಕೃಷ್ಣಪ್ಪ ಮೇಸ್ತ್ರಿ ಕಾವಲ್ ನೇರಳಕಟ್ಟೆ.